ಎಲ್ಲ ಜಾತಿಗಳ ಮಠಗಳ ಮತ್ತು ಬುಡಕಟ್ಟು ಅಲೆಮಾರಿಗಳ ತವರೂರು ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಲೆಮಾರಿ ಕಲಾವಿದರು ರೊಚ್ಚಿಗೆದ್ದಿದ್ದಾರೆ. ಹೌದು, ಪರಿಶಿಷ್ಟ ಜಾತಿ ಐವತ್ತೊಂಬತ್ತು ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಒಳ ಮೀಸಲಾತಿ ವಂಚಿತರಾದ ಜೋಗಿ, ಕೆಂದರಿ ಜೋಗಿ, ಸಿಂದೊಳ್ಳಿ, ಬುಡಬುಡಿಕೆ, ದೊಂಬರು, ಶಿಳ್ಳೆಖ್ಯಾತ, ಹಂದಿ ಜೋಗಿಗಳು ವಿವಿಧ ವೇಷಧಾರಿಗಳಾಗಿ ಮಹಿಳೆಯರು, ಮಕ್ಕಳು ಭಿಕ್ಷೆ ಬೇಡುತ್ತಾ ಚಿತ್ರದುರ್ಗ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಮೀಸಲಾತಿಗಾಗಿ ಬೃಹತ್ ಪ್ರತಿಭಟನೆ ಮಾಡಿದ್ರು. ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಪ್ರತ್ಯೇಕ ಒಳ ಮೀಸಲಾತಿ ಜಾರಿ ಮಾಡದಿದ್ರೆ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲಾಗುತ್ತೆ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಎಸ್, ಈ ವಿಶೇಷ ವಿಭಿನ್ನ ಪ್ರತಿಭಟನೆಯ ಬಗ್ಗೆ ನಮ್ಮ ಚಿತ್ರದುರ್ಗದ ಪ್ರತಿನಿಧಿ ಮಾಲ್ತೇಶ್ ಅರಸ್ ನಡೆಸಿದ ಸ್ಪೆಷಲ್ ವಾಕ್ ಥ್ರೂ ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಜಾತಿ ಗಣತಿ ಮತ್ತು ಒಳ ಮೀಸಲಾತಿಯ ಅನ್ವಯ ಸಿದ್ದರಾಮಯ್ಯವರಿಗೆ ಸಾಕಷ್ಟು ರೀತಿಯ ಎಡಬಲಗಳ ಹೊಡೆತ ಸಿಕ್ತು. ಆದರೆ ಎಡಬಲಗಳು ಸಾಕಷ್ಟು ರೀತಿಯ ಯಶಸ್ವಿಯಾದ ನಂತರ ಕಟ್ಟ ಕಡೆಗೆ ಉಳಿದಿರುವಂಥದ್ದು ಅಲೆಮಾರಿ ಸಮುದಾಯ. ಅಲೆಮಾರಿ ಸಮುದಾಯ ಸೂಕ್ಷ್ಮ ಸಮುದಾಯಗಳಲ್ಲಿ ಅತಿ ಸೂಕ್ಷ್ಮ ಸಮುದಾಯ ಇವತ್ತು ಸಂಪೂರ್ಣವಾಗಿ ಬೀದಿಗೆ ಬಿದ್ದಿರುವಂಥದ್ದು. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಯಾವುದೇ ರೀತಿಯ ಪ್ರಬಲತೆ ಅವರಿಗಿಲ್ಲ. ಹಾಗಾಗಿ ಅವರು ಇವತ್ತು ಕೋಟೆಗಳ ನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಬಂದಂಥ ಕಲಾವಿದರು ಇವತ್ತು ಹೋರಾಟ ಮಾಡ್ತಿದ್ದಾರೆ. ನನಗೆ ತೋರಿಸ್ಕೊಡ್ತೀವಿ ಬನ್ನಿ. ಇಲ್ಲಿ ಕುಂತಿದಂಥವರು ಸಂಪೂರ್ಣ ಮೀಸಲಾತಿಯನ್ನು ನಮಗೆ ಕೊಡಿ ಅಂತ ಮನವಿ ಮಾಡ್ಕೊಳ್ತಿದ್ದಾರೆ. ಅವರ ಉದ್ದೇಶ ಏನು ಅಂತಂದ್ರೆ ನಮಗೆ ಸಿಕ್ಕಿರುವಂಥ ಹಕ್ಕನ್ನ ನಮಗೆ ಕೊಡಬೇಕು ಅನ್ನೋದು ಅವರ ಕಾಳಜಿ. ಹಾಗಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಕಲಾವಿದರುಗಳು ಕೂಡ ಅವರ ವಸ್ತ್ರಗಳನ್ನು ಬಳಸಿಕೊಂಡು, ವಿಶೇಷವಾಗಿ ಅವರ ಉದ್ಯೋಗಗಳನ್ನು ಅಂದರೆ ನಿತ್ಯವೂ ಕೂಡ ಮಾಡುವಂಥ ಕಾಯಕದ ಉದ್ಯೋಗಗಳನ್ನು ಬಳಸಿಕೊಂಡು ಇವತ್ತು ಹೋರಾಟವನ್ನು ಮಾಡ್ತಿದ್ದಾರೆ. ಹಾಗಾಗಿ ನೀವು ನೋಡಬಹುದಲ್ಲಿ ಹಿಂಭಾಗದಲ್ಲಿ ಪರಿಶಿಷ್ಟ ಜಾತಿ ಐವತ್ತೊಂಬತ್ತು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಲೆಮಾರಿ ಸಮುದಾಯಗಳ ಒಳ ಮೀಸಲಾತಿಯನ್ನ ಯಾರ್ಯಾರು ವಂಚಿತರಾಗಿದ್ದಾರೆ ಅವರೆಲ್ಲರೂ ಕೂಡ ಹೋರಾಟವನ್ನು ಮಾಡ್ತಿರುವಂಥದ್ದು. ನೀವು ನೋಡಬಹುದು ಪ್ರತಿಯೊಬ್ಬರು ಕೂಡ ಅವರ ಉದ್ಯೋಗ ಏನು ಅಂತಂದ್ರೆ ಭಿಕ್ಷೆ ಬೇಡಂಥದ್ದು ಮತ್ತು ಸಹಜವಾಗಿ ಅವರ ಉದ್ಯೋಗದಲ್ಲಿರುವಂಥವರು ಎಲ್ಲರೂ ಕೂಡ ಅಂದ್ರೆ ಉದ್ಯೋಗ ಅಂದ್ರೆ ಸರ್ಕಾರಿ ಉದ್ಯೋಗ ಅಲ್ಲ, ಸರ್ಕಾರಿ ಉದ್ಯೋಗಕ್ಕೋಸ್ಕರ ಇವರು ಅತ್ಯಂತ ಸೂಕ್ಷ್ಮವಾಗಿ ಹೋರಾಟ ಮಾಡ್ತಿದ್ದಾರೆ. ಪ್ರತಿ ಹಳ್ಳಿಗಳಿಂದ ಕೂಡ ಬಂದಿರುವಂತ ಈ ಒಬ್ಬ ಹೋರಾಟಗಾರರ ಜೊತೆಗೆ ಲೀಡರ್ಗಳು ಕೂಡ ಭಾಗವಹಿಸಿರುವಂಥದ್ದು. ಎಲ್ಲರೂ ಸಹಜವಾಗಿ ಜೈ ಭೀಮ್ ಅನ್ನುವ ಘೋಷಣೆಯನ್ನ ಕೂಗುವ ಮೂಲಕ ಅಂಬೇಡ್ಕರ್ ಅವರನ್ನ ಧ್ಯಾನಿಸ್ತಾರೆ. ಆದ್ರೆ ಅಂಬೇಡ್ಕರ್ ಇವರಿಗೆ ವಂಚನೆಯನ್ನ ಮಾಡಿದ್ರ ಅನ್ನುವ ಉದ್ದೇಶ ಅವರದು. ಬನ್ನಿ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮತ್ತು ಮಾತಾಡೋದಕ್ಕೆ ಸರ್ ಲೀಡರ್ ಇದ್ದಾರೆ ಸರ್, ಹೇಳಿ ಸರ್. ಸೊ ಇದ್ರ ಬಗ್ಗೆ ತಾವೇನಂತೀರಿ ನೀವು ಹೋರಾಟದ ಬಗ್ಗೆ?
ಏನು ಇವತ್ತು ರಾಜ್ಯ ಸರ್ಕಾರ ಒಳ ಮೀಸಲಾತಿ ಅಂತ ವಿಚಾರದಲ್ಲಿ ಇವತ್ತು ಅಲೆಮಾರಿ ಸಮುದಾಯಗಳಿಗೆ ಮೋಸ ಮಾಡಿದೆ. ಯಾಕೆಂತಂದ್ರೆ ಇವತ್ತು ರಾಜ್ಯದಲ್ಲಿ ಅಲೆಮಾರಿಗಳ ಹೆಸರುಗಳನ್ನ ಬಳಸ್ಕೊಂಡು ಇವತ್ತು ಸರ್ಕಾರ ಬಂದಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಆಧುನಿಕ ದೇವರಾಜ ಅರಸು ಅಂತಿದ್ರು. ಆದ್ರೆ ಇವತ್ತು ಆಧುನಿಕ ದೇವರಾಜ ಅರಸು ಅಲ್ಲ, ಆಧುನಿಕ ರಾಕ್ಷಸ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ಅಲೆಮಾರಿ ಬಂಧುಗಳು ಹೇಳ್ತಾ ಇದ್ದಾರೆ. ಇವತ್ತು ಈ ಕೂಡಲೇ ರಾಜ್ಯ ಸರ್ಕಾರ ಏನು ಅಲೆಮಾರಿ ಸಮುದಾಯಗಳಿಗೆ ಒಳ ಮೀಸಲಾತಿಗೆ ಏನು ಒಂದು ಪರ್ಸೆಂಟ್ ಪ್ರತ್ಯೇಕವಾಗಿ ನೀಡಬೇಕು ಅಂತ ಇತ್ತು, ಅದನ್ನು ಈ ಕೂಡಲೇ ನೀಡಬೇಕಾಗುತ್ತದೆ. ಇಲ್ಲ ಅಂತಂತಂದ್ರೆ ರಾಜ ಈ ಅಲೆ ನಲವತ್ತೊಂಬತ್ತು ಜಾತಿ ಅಲೆಮಾರಿ ಸಮುದಾಯಗಳೆಲ್ಲರೂ ಸೇರಿ ಉಪವಾಸ ಸತ್ಯಾಗ್ರಹನ ಕೂತ್ಕೊಳ್ಳೋದ್ರ ಜೊತೆಗೆ ವಿಧಾನಸೌಧವನ್ನು ಮುತ್ತಿಗೆ ಹಾಕುವಂತ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತಾ ಇದ್ವಿ.
ಸೊ ಈ ರೀತಿಯಾಗಿ ಅಲೆಮಾರಿಗಳು ಹೆಸರು ಹೇಳ ಸ್ಪಷ್ಟವಾಗಿ ಅಲೆಮಾರಿಗಳು ಅಂತ, ಅದರಲ್ಲೂ ಕೂಡ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಅಂತ. ಯಾವಾಗಲೂ ಒಂದು ಮತ ಹಾಕುವಂಥವ್ರ ಪ್ರಜ್ಞೆ ಇರಬೇಕು. ಸೂಕ್ಷ್ಮ ಮತಗಟ್ಟೆಗಳನ್ನು ಬಳಸ್ತೀವಿ ನಾವು, ಅಂದ್ರೆ ಅಂತ ಸೂಕ್ಷ್ಮ ಪದಗಳನ್ನು ಕೂಡ ಇವ್ರು ಇಟ್ಕೊಂಡಿರೋಂಥದ್ದು. ಹಾಗಾಗಿ ಇಂತಹ ಒಂದು ಹೋರಾಟಗಾರರಿಗೆ ನೀವು ನೋಡ್ಬೋದು ಇಲ್ಲಿ ಅವರವರ ಸಹಜವಾಗಿ ನಿತ್ಯವೂ ಕೂಡ ಬಳಸುವಂತಹ ಅವರ ಮೂಲವಾಗಿ ಅಂದ್ರೆ ಅವರ ಜೀವನೋಪಯೋಗ ಬಳಸುವಂತಹ ಆ ಡ್ರೆಸ್ಗಳು ಹಾಕಿಕೊಂಡು ಅವರು ಬಂದಿರುವಂಥದ್ದು. ಅಷ್ಟೇ ಅಲ್ಲ, ನಾವು ಗ್ರಾಮೀಣ ಭಾಷೆಯಲ್ಲಿ ಊರಿ ಮರಮ ಅಂತ ಕರಿತೀವಿ. ಮತ್ತು ಅಲೆಮಾರಿ ಸಮುದಾಯಗಳನ್ನ ಸಂಪೂರ್ಣ ಕಡೆಗಣಿಸ್ತಾರೆ. ಅಂದ್ರೆ ಜಾತಿಯ ಆಧಾರದ ಮೇಲೆ ಅಲೆಮಾರಿಗಳಿಗೆ ಅವಕಾಶ ಕೊಡೋದಲ್ಲ, ಉದ್ಯೋಗದ ಮೇಲೆ ಕೊಡಬೇಕು ಅನ್ನೋದು ಅವರ ಉದ್ದೇಶ. ಎಸ್ ಸಿ ಎಸ್ ಟಿ ಸಮುದಾಯದವರು ನಮಗೆ ಒಳ ಮೀಸಲಾತಿ ಅಂತ ಬೇಕು ಅಂತ ಎಷ್ಟು ಸ್ಪಷ್ಟವಾಗಿ ಕೇಳಿದ್ರು. ಅದಕ್ಕೆ ದೊಡ್ಡ ಹೋರಾಟ ಮಾಡಬೇಕು ಅಂದ್ರೆ ಇರುವಂತದ್ದು ಬೆರಳಿಕೆ ಸಂಖ್ಯೆ. ಈ ಬಗ್ಗೆ ಕೇಳೋಣ ಸರ್, ಹೇಳಿ ಸರ್, ಇದ್ರ ಬಗ್ಗೆ ತಾವೇನಂತೀರಿ ಅಂತ.
ಸರ್, ನಾವು ಅಲೆಮಾರಿ ಸಮುದಾಯಗಳು ಏನು ಭಿಕ್ಷೆ ಬೇಡ್ಕೊಂಡು ನಾವು ಊರೂರು ತಿರುಗ್ತಾ ಇದ್ದೀವಲ್ಲ ಸರ್, ನಮಗೆ ಅಲೆಮಾರಿನಲ್ಲಿ ಒಂದು ಪರ್ಸೆಂಟ್ ನಮಗೆ ಕೊಟ್ಟರೆ ಸರ್ ನಾವು ಭಿಕ್ಷೆ ಬೇಡೋದಿಲ್ಲ ಸರ್. ನಮ್ಮ ಮಕ್ಕಳು ವಿದ್ಯಾಭ್ಯಾಸ, ನಾವು ಜೀವನ ಮಾಡೋಕೆ ನಮಗೆ ಒಂದು ದಾರಿ ತೋರಿಸ್ಕೊಳ್ಳಿ. ಸಿದ್ದರಾಮಯ್ಯ ಸರ್ಕಾರ ಸರ್ ನಮಗೆ ಅನ್ಯಾಯ ಮಾಡಿದೆ. ನಮಗೆ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಳ್ಳೇಬೇಕು. ಹಾಗಾಗಿ ನಾವು ಭಿಕ್ಷೆ ಊರೂರು ಭಿಕ್ಷೆ ಬೇಡ್ಕೊಳಕ್ಕೆ ಒಂದು ಕಾನೂನು ಅಂತ ರದ್ದು ಮಾಡಿರಿ, ಭಿಕ್ಷೆ ಬೇಡೋ ಅಂತ ವ್ಯವಸ್ಥೆ ನಮಗೆ ಮಾಡಿರಿ ಸರ್. ದಯವಿಟ್ಟು ನಿಮಗೆ ಮುಗಿತೀವಿ. ನಮಗೆ ನಮ್ಮ ಮಕ್ಕಳು ನಾವು ನಿಮ್ಮಂಗೆ ನಾವು ಕೂಡ ವಿದ್ಯಾವಂತರಾಗಬೇಕು, ನಮ್ಮ ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು, ನಾವು ಕೂಡ ಉನ್ನತ ಸ್ಥಾನದಲ್ಲಿ ಇರಬೇಕು ಸರ್. ದಯವಿಟ್ಟು ನಮಗೆ ಒಂದು ಪರ್ಸೆಂಟ್ ದಯಮಾಡಿ ಕೊಳ್ಳೇಬೇಕು ಅಲೆಮಾರಿ ಸಮುದಾಯಕ್ಕೆ.
ಸೊ ಈ ರೀತಿಯಾಗಿ ಸಹಜವಾಗಿ ನೂರು ರೂಪಾಯಿ ನಮಗೆ ಒಂದು ರೂಪಾಯಿ ಭಿಕ್ಷೆ ಕೊಡ್ರಿ ಅಂತ ಕೇಳ್ತಾರೆ ಸ್ವಾಮಿ. ಇಲ್ಲೇ ಅವರ ನೂರು ರೂಪಾಯಿ ನೂರು ರೂಪಾಯಿ ಕೇಳ್ತಾ ಇಲ್ಲ ಅಲೆಮಾರಿಗಳು, ಎಲ್ಲರೂ ಕೂಡ ಐದು ರೂಪಾಯಿ ಹತ್ತು ರೂಪಾಯಿ ಕೊಡ್ರಿ ಕೇಳ್ತಿದ್ದಾರೆ. ನಮಗೆ ಒಂದು ರೂಪಾಯಿ ಬಿಗ್ ಅಂದ್ರೆ ಜನ ತೆಗೆದು ಜೇಬಿಂದ ಒಂದು ರೂಪಾಯಿ ಹಾಕ್ತಾರಲ್ಲ, ಅದೇ ರೀತಿ ನೀವು ಸಾಂವಿಧಾನಿಕವಾಗಿ ನಮಗೆ ಒಂದು ಪರ್ಸೆಂಟ್ ಅನ್ನ ಭಿಕ್ಷೆ ಕೊಡಿ ಅಂತ ಮನೆ ಮಾಡ್ಕೊಂತಿರುವಂತ ಅಲೆಮಾರಿಗಳಿಗೆ ಸರ್ಕಾರ ಸಿದ್ದರಾಮಯ್ಯ ಯಾವ ರೀತಿ ಕ್ರಮವನ್ನು ಜರುಗಿಸುತ್ತೆ ಕಾದ್ ನೋಡೋಣ. Madeshwara, Zee Kannada News, Chitradurga.